ಗುರುಭ್ಯೋ ನಮಃ, ಶ್ರೀಮಾತ್ರೇ ನಮಃ. ತಂತ್ರಶಾಸ್ತ್ರ ಅತ್ಯಂತ ವಿಶಾಲ ಮತ್ತು ರಹಸ್ಯವಾಗಿರುವಂತಹ ಒಂದು ಶಾಸ್ತ್ರ. ಈ ಶಾಸ್ತ್ರದ ಸಂಪೂರ್ಣ ಅಧ್ಯಯನ ಕಷ್ಟ ಸಾಧ್ಯ ಹಾಗೂ ಅದನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋದಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ತಂತ್ರಶಾಸ್ತ್ರದ ವಿಷಯವು ಅತ್ಯಂತ ಗಹನ ಹಾಗೂ ಜಟಿಲವಾಗಿದ್ದು ಉಚ್ಚಕೋಟಿಯ ವಿದ್ವಾಂಸರಿಗಷ್ಟೇ ಇದರ ರಹಸ್ಯಗಳು ಸ್ಪಷ್ಟವಾಗಿ ಅರ್ಥವಾಗುತ್ತೆ. ಆದರೆ ಅದನ್ನು ಕೂಡ ಅರ್ಥ ಮಾಡಿಕೊಳ್ಳೋದಕ್ಕೆ ಕೆಲವರಿಗೆ ಸಾಧ್ಯ ಕೂಡ ಆಗೋದಿಲ್ಲ. ಅತ್ಯಂತ ಗಮನ ಹಾಗೂ ಜಟಿಲವಾದಂತಹ ತಂತ್ರಶಾಸ್ತ್ರವು ಭಾರತೀಯ ಧರ್ಮ ಪರಂಪರೆಯಲ್ಲಿ ಶ್ರುತಿ, ಸ್ಮೃತಿ, ಪುರಾಣಗಳಷ್ಟೇ ಮಹತ್ವ ಸ್ಥಾನವನ್ನು ಹೊಂದಿದೆ. ವೈದಿಕ ಕಾಲದಿಂದಲೇ ಬಂದಂತಹ ತಂತ್ರಶಾಸ್ತ್ರ ಇಂದು ಬಹಳ ಸಮೃದ್ಧವಾಗಿ ಬೆಳೆದು ನಿಂತಿದೆ. ತಂತ್ರಶಾಸ್ತ್ರದಲ್ಲಿ ಅತ್ಯಂತ ಮಹತ್ವಪೂರ್ಣವಾದ ಕೆಲವು ಸಾಧನೆಗಳಲ್ಲಿ ಯಕ್ಷಿಣಿ ಸಾಧನೆ ಕೂಡ ಒಂದು. ವಿವಿಧ ಯಕ್ಷಿಣಿ ದೇವತೆಗಳ ಸಾಧನೆಗಳನ್ನು ಮಾಡುವ ಮೂಲಕ ಮನುಷ್ಯನ ಮನೋಕಾಮನೆಗಳನ್ನು ಈಡೇರಿಸಿಕೊಳ್ಳುವಂತಹ ವಿವರಗಳನ್ನು ಈ ತಂತ್ರಶಾಸ್ತ್ರದಲ್ಲಿ ನೀಡಲಾಗಿರುತ್ತೆ. ತಾರತಮ್ಯಾನುಸಾರವಾಗಿ ವಿವಿಧ ದೇವತಾ ಉಪಾಸನೆಗಳ ಮೂಲಕ ವೈದಿಕ ಕಾಲದಲ್ಲೇ ನಡೆದು ಬಂದಂತಹ ಮಾರ್ಗ ಇದು. ಅವರವರ ಇಚ್ಛೆಗೆ ಅನುಸಾರವಾಗಿ ದೇವತೆಗಳ ಉಪಾಸನೆ ಮಾಡುತ್ತಾ ಅಪೇಕ್ಷಿತ ವರಗಳನ್ನು ಪಡೆಯುವುದು ಈ ಸಾಧನೆ ಉದ್ದೇಶ. ಹಾಗಾಗಿ ತಂತ್ರಶಾಸ್ತ್ರದಲ್ಲಿ ಯಕ್ಷಿಣಿ ಸಾಧನೆಗೆ ಅತ್ಯಂತ ಅಗ್ರಸ್ಥಾನವಿದೆ. ಇಂದಿನ ಕಲಿಯುಗದಲ್ಲಿ ಶೀಘ್ರವಾಗಿ ಅನುಗ್ರಹಿಸುವವರು ಯಕ್ಷಿಣಿ ದೇವತೆಗಳು. ಯಕ್ಷಿಣಿಯರು ಐಶ್ವರ್ಯ ಮತ್ತು ಸೌಂದರ್ಯದ ಅಧಿಪತಿಗಳಾಗಿರುತ್ತಾರೆ. ದೇವತೆಗಳ ಕೋಶಾಧ್ಯಕ್ಷನಾದಂತಹ ಕುಬೇರ ಈ ಎಲ್ಲ ಯಕ್ಷ ಯಕ್ಷಿಣಿಯರಿಗೆ ರಾಜ ಹಾಗೂ ದುರ್ಗಾದೇವಿಯ ಅನುಚರರು ಕೂಡ ಈ ಯಕ್ಷ ಯಕ್ಷಿಣಿಯರೇ. ಐಶ್ವರ್ಯಾಧಿಪತಿಯಾದಂತಹ ಕುಬೇರನ ಅನುಚರರಾದ ಯಕ್ಷ ಯಕ್ಷಿಣಿಯರು ಧನ, ಧಾನ್ಯ, ಐಶ್ವರ್ಯ ಮತ್ತು ಸಾಧಕನಿಗೆ ಶೀಘ್ರವಾಗಿ ಕರುಣಿಸುವುದರಿಂದ ತಂತ್ರಶಾಸ್ತ್ರದಲ್ಲಿ ಇವರಿಗೆ ಅತಿ ಹೆಚ್ಚಿನ ಪ್ರಾಮುಖ್ಯವನ್ನು ನೀಡಲಾಗಿದೆ. ತಂತ್ರೋಕ್ತವಾಗಿ ಯಕ್ಷಿಣಿಯರ ಸಾಧನೆಯನ್ನು ಮಾಡಿ ಸಿದ್ಧಿಯನ್ನು ಪಡೆದು ಸಾಧಕನಿಗೆ ಯಕ್ಷಿಣಿ ದೇವತೆಯರ ದರ್ಶನವನ್ನು ಪಡೆಯುವ ಮೂಲಕ ತಾನು ಪತ್ನಿಯಾಗಿ, ಸ್ನೇಹಿತೆಯಾಗಿ, ತಾಯಿಯಾಗಿ ಅವರನ್ನು ಸ್ವೀಕರಿಸಿ ಆ ಮೂಲಕ ಆ ತನ್ನ ಎಲ್ಲ ಮನೋ ಇಚ್ಛೆಗಳನ್ನು ಈಡೇರಿಸಿಕೊಳ್ಳುವುದು ಈ ಯಕ್ಷಿಣಿ ತಂತ್ರದ ಉದ್ದೇಶ. ಡಾಮರ ತಂತ್ರದಲ್ಲಿ ಒಟ್ಟು ಅರವತ್ನಾಲ್ಕು ಜನ ಯಕ್ಷಿಣಿ ದೇವತೆಗಳ ಕುರಿತಾಗಿ ವಿವರಿಸಲಾಗಿದೆ. ಪ್ರತಿಯೊಬ್ಬ ಯಕ್ಷಿಣಿಯೂ ಕೂಡ ವಿಶಿಷ್ಟವಾದ ಶಕ್ತಿಯನ್ನು ಹೊಂದಿದ್ದು ತನ್ನ ಶಕ್ತಿಯ ಅನುಸಾರ ಸಾಧಕನ ಇಚ್ಛೆಗಳನ್ನು ಈಡೇರಿಸುವುದು ಈ ಯಕ್ಷಿಣಿಯರ ಕರ್ತವ್ಯವಾಗಿರುತ್ತೆ. ಯಕ್ಷಿಣಿಗಳನ್ನು ಈ ಹಿಂದೆ ರಾಮಾಯಣ, ಮಹಾಭಾರತ ಹಾಗೂ ಸತ್ಯಯುಗದಲ್ಲಿಯೂ ಕೂಡ ಇವರ ವರ್ಣನೆಗಳನ್ನು ಸಿಗುತ್ತೆ.
ಯಕ್ಷಿಣಿ ದೇವತೆಗಳು ಪಾರ್ವತಿ ಹಾಗೂ ಶಿವನ ಅನುಚರರು ಕೂಡ ಅಂತ ಹೇಳಬಹುದು. ಯಕ್ಷಿಣಿ ಲೋಕ ಅಥವಾ ಯಕ್ಷಲೋಕ ಭೂಮಿಗೆ ಅತ್ಯಂತ ಸಮೀಪದಲ್ಲಿರುವಂತಹ ಲೋಕವಾಗಿದ್ದು, ಮನೋಕಾಮನೆಗಳನ್ನು ಈಡೇರಿಸಿಕೊಳ್ಳಲು ಯಕ್ಷಿಣಿ ದೇವತೆಗಳ ಮಂತ್ರವನ್ನು ಬಳಸುವುದರಿಂದ ಆ ಲೋಕವನ್ನು ಬಹುಬೇಗ ತಲುಪಿ ಆ ಮೂಲಕ ಅವರ ಅನುಗ್ರಹವನ್ನು, ಪ್ರಾಪ್ತಿಯನ್ನು ಅತ್ಯಂತ ಸುಲಭವಾಗಿ ಪಡೆದುಕೊಳ್ಳಬಹುದು. ಹಾಗಾಗಿ ಯಕ್ಷಿಣಿಯರನ್ನು ಪೂಜಿಸುವ ಕ್ರಮ ಅನಾದಿ ಕಾಲದಿಂದ ಬಂದಿದೆ. ಯಕ್ಷಿಣಿ ದೇವತೆಗಳು ಪ್ರಸನ್ನರಾಗಿ ಮನುಷ್ಯ ಬಯಸಿದ್ದೆಲ್ಲವನ್ನು ನೀಡೋದರಲ್ಲಿ ಯಾವುದೇ ಸಂಶಯ ಇಲ್ಲ.